ನಾವು ಇವತ್ತು ಸಂಡೂರಿನ ಚೋರ್ನೂರು ಹೋಬಳಿಯ ನಾಗನಹಳ್ಳಿ ಗ್ರಾಮದಲ್ಲಿ ಬರ್ತಕ್ಕಂಥ ಜಮೀನಿನ ಒಂದು ರಸ್ತೆ ಸಮಸ್ಯೆ ಆಗಿರೋದ್ರಿಂದ ಇವತ್ತು ಇಲ್ಲಿ ಬಂದಿದ್ದೇವೆ. ಕಾರಣ ಏನಂತ ಹೇಳಿದ್ರೆ, ಇಲ್ಲಿ ಇವತ್ತು ಈ ಈ ರಸ್ತೆಯಿಂದ ಬರ್ತಕ್ಕಂಥದ್ದು ಈಗ ನೋಡ್ರಿ, ಈಗ ಇಲ್ಲಿ ತೋರಿಸ್ತಾ ಇದ್ದೇನೆ, ಇಲ್ಲಿ ರೈತರೆಲ್ಲ ಇದ್ದಾರೆ. ಇವರ ಮಾತು ಏನಂತ ಹೇಳಿದ್ರೆ, ನಮಗೆ ನಕಾಸೆ ಪ್ರಕಾರ ಬೇರೆ ಕಡೆ ರಸ್ತೆ ಇದೆ, ಆದ್ರೆ ನಾವು ನಾವು ಕೇಳ್ತಾ ಇರೋದು ಏನಂದ್ರೆ, ನಕಾಸೆ ಪ್ರಕಾರ ಆದ್ರೆ ಮಾಡಿ, ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ನಮ್ಮ ಜಮೀನಲ್ಲಿ ಈ ರಸ್ತೆ ಹಾದು ಹೋಗಿದೆ, ಈ ರಸ್ತೆಗೆ ನಮಗೆ ಪರಿಹಾರ ಕೊಡುವಂತದ್ದಾದ್ರೆ ನಾವು ಕೊಡ್ತೇವೆ. ಬೇಕಾದ್ರೆ ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿ ಬ ಇಲ್ಲಿ ಬಂದು ಇಲ್ಲ ಅಂತ ಹೇಳಿದ್ರೆ ನಮ್ಮನ್ನ ಸಂಬಂಧಪಟ್ಟ ಇಲಾಖೆಗೆ ಕರೆಸಿ ಕೂರಿಸಿ ಮಾತಾಡಿ ನಮ್ಮ ಜಮೀನು ಎಷ್ಟು ರಸ್ತೆಗೆ ಹೋಗಿದೆ, ಆ ರಸ್ತೆಗೆ ಸಂಬಂಧಪಟ್ಟಂಗೆ ಸರ್ಕಾರ ಏನು ನಿಗೆ ದರವನ್ನು ನಿಗದಿ ಮಾಡುತ್ತೆ, ಆ ದರದ ಪ್ರಕಾರ ನಮಗೆ ಇವತ್ತು ಪರಿಹಾರ ಕೊಟ್ರೆ ನಾವು ಇವತ್ತು ರಸ್ತೆ ಕೊಡ್ಲಿಕ್ಕೆ ಸಿದ್ಧ. ನಾವು ಯಾರು ರಸ್ತೆಯನ್ನು ವಿರೋಧ ಮಾಡ್ತಾ ಇಲ್ಲ, ಆದ್ರೆ ನಾವು ಜಮೀನನ್ನೇ ನಂಬಿಕೊಂಡಿರ್ತಕ್ಕಂಥ ಸಣ್ಣ ರೈತರು ನಮಗೆ ಪರಿಹಾರ ಬೇಕು ಅಂತಕ್ಕಂಥದ್ದು ಇವತ್ತು ಇವ ರೈತರ ವಾದ ಆಗಿದೆ. ಇವತ್ತು ಈ ಈ ರಸ್ತೆನ ನೋಡ್ತಿರ್ಬೋದು, ಇವತ್ತು ಕುಗ್ ಒಂದು ಕುಗ್ರಾಮ ಇದೆ, ಹೊಸೂರು ಅಂತಕ್ಕಂಥ ಗ್ರಾಮಕ್ಕೆ ಈ ರಸ್ತೆ ಕ ಸಂಪರ್ಕ ಮಾಡ್ತಕ್ಕಂಥದ್ದು. ಇವರು ಮಾನವತೆ ದೃಷ್ಟಿಯಿಂದ ಅವತ್ತಿನ ದಿನಗಳಲ್ಲಿ ಸುಮ್ಮನೆ ಓಡಾಡ್ಲಿಕ್ಕೆ, ಕಾಲ್ದಾರಿ ಓಡಾಡ್ಲಿಕ್ಕೆ ಕೊಟ್ಟಿರ್ತಕ್ಕಂಥದ್ದು. ಆದ್ರೆ ನಕಾಸೆ ಪ್ರಕಾರ ಇವತ್ತು ಬೇರೆ ಕಡೆ ರಸ್ತೆ ಇದೆ, ನಾವು ಅದನ್ನು ಹೊರತುಪಡಿಸಿ ನಕಾಸೆ ಪ್ರಕಾರ ಬೇರೆ ಕಡೆ ಇರುವುದನ್ನು ಹೊರತುಪಡಿಸಿ ನಾವು ಇದೇ ಜಾಗದಲ್ಲಿ ಕೊಡಕ್ಕೆ ಸಿದ್ಧ ಇದ್ದೇವೆ. ಆದ್ರೆ ನಮ್ಮ ರಸ್ತೆಗೆ ನಮ್ಮ ಜಮೀನು ಎಷ್ಟು ಹೋಗಿದೆ, ಅದಕ್ಕೆ ಸರ್ಕಾರದಿಂದ ಪರಿಹಾರ ಕೊಡುವಂಥದ್ದು ಆಗ್ಲಿ. ಸಂಬಂಧಪಟ್ಟ ಅಧಿಕಾರಿಗಳು ನಮ್ಮನ್ನ ಗೋಳಾಡಿಸ್ತಾ ಇದ್ದಾರೆ, ಯಾವುದೇ ರೀತಿ ನಮಗೆ ಪರಿಹಾರ ಕೊಡ್ತಾ ಇಲ್ಲ, ಯಾಕೆ ಈ ರೀತಿ ಮಾಡ್ತಕ್ಕಂಥ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಅಳಲು ತೋಡ್ಕೊಳ್ತಾ ಇದ್ದಾರೆ. ಆದ ಕಾರಣ ಆದಷ್ಟು ಬೇಗ ಸಂಬಂಧಪಟ್ಟ ಅಧಿಕಾರಿಗಳು ಈ ರೈತರಿಗೆ ಪರಿಹಾರ ಕೊಟ್ಟು ಇಲ್ಲಿ ರಸ್ತೆ ನಿರ್ಮಾಣ ಮಾಡ್ಬೇಕಂತಂದೇಳಿ ಈ ಸ್ಥಳೀಯ ರೈತರ ಆಗ್ರಹ ಆಗಿದೆ.
ಸೂಪರ್ವೈಸರ್ ಕೆಲಸ ಮಾಡಿ.
ಸೂಪರ್ವೈಸರ್, ನೀವು ಈ ಗಾಡಿ ತರಕ ಹೇಳಿದ್ರಲ್ಲ, ಏನಾದ್ರೂ ಟೆಂಡರ್ ಕಾಪಿ ಐತಾ?
ನಮ್ಮ ಕೈಗೆ ಏನು ಕೊಟ್ಟಿಲ್ಲ, ಓನರ್ ಹತ್ರ ಐತಲ್ಲ ಸರ್.
ಅದು ಯಾವ ಓನರು?
ಬಸವರಾಜ್ ಸರ್, ಶಾನ್ ಬಸವರಾಜ್.
ಈಗ ನೀವಿಲ್ಲಿ ರಸ್ತೆ ಮಾಡಕ್ಕೆ ಬರ್ತಿದ್ದೀರಿ, ರಸ್ತೆ ಮಾಡಕ್ಕೆ ಬಂದಮೇಲೆ ಒಂದು ಲೆಟ್ರ್ ಏನಾದರೂ ಇದೆ ಗಾಡಿ ಈ ಥರ ಶಿಫ್ಟ್ ಮಾಡ್ತಿದ್ವಿ ಅಂತಂದೇಳಿ?
ಹೌದು ಸರ್. ನಮ್ಮ ಸಾರ್ ಹತ್ರ ಇರ್ತದೆ.
ಸಾರ್ ಹತ್ರ ಇದೆ, ಕರೆಕ್ಟ್ ರೀ. ನೀವು ನಿಮ್ಮ ಹತ್ರ ಒಂದು ಲೆಟ್ರ್ ಇಟ್ಕೋಬೇಕಲ್ಲ, ಮತ್ತು ಕೊಳ್ಳಿದಂಗೆ ಎಲ್ಲದಲ್ಲೇ ತಾಂಬಂದು ಇಲ್ಲಿ ಸಮಸ್ಯೆ ಮಾಡಿದ್ರೆ ಹೆಂಗ್ರಿ?
ಇಲ್ಲ, ಕೊಟ್ಟಿಲ್ಲ ಸರ್ ನಮ್ಮ ಕಡೆ.
ಹಾಂ,
ಈಗ ನಾವು ಮಾಡೋದಿಲ್ಲ ರೀ, ಬಂದ್ ಮಾಡಿಬಿಟ್ಟಿವಿ.
ಅಲ್ಲ, ಕಾರ್ ನಿಲ್ಲಿ ನೀವು ಇಲ್ಲಿ ನಿಲ್ಸಿದ್ದಕ್ಕೆ ಸಾರ್ವಜನಿಕರೆಲ್ಲ ಆತಂಕ ಪಟ್ಟಾರ, ಇದಕ್ಕೆ ಏನು ಹೇಳ್ತೀರಿ?
ಹ್ಞೂ, ನಾವು ಮಾಡಬೇಡ್ರಿ ಅಂತ ಹೇಳಿದ್ರೆ ಸಾರ್ವಜನಿಕರು ಬಂದು ರೋಡಿಗೆ.
ಹಾಂ, ನೀವು ನೀವು ಹೆಂಗೆ ತಗೊಂಬಂದಿರ ಅಂತ ಈ ಗಾಡಿನ ತಂದಿದ್ದೀರಲ್ಲ, ಒಂದು ಲೆಟ್ರ್ ಇಲ್ದಂಗೆ ನೀವು ಹೆಂಗೆ ತಂದ್ರಿ?
ಹಾಂ, ನಮ್ಮ ಕೈಯಾಗ ಕೊಡೋದಲ್ಲ ರೀ ಸೂಪರ್ವೈಸರ್ ಕೈಯಾಗ, ಅವ್ರ ಸಾರ್ ಹತ್ರ ಇರ್ತೈತೆ ಅದು.
ಈ ಕಾರ್ನ ಬೇ ಇದನ್ನ ಇಟಾಚಿನ ಶಿಫ್ಟ್ ಮಾಡ್ಬೇಕಂದ್ರೆ ಒಂದು ಲೆಟ್ರ್ ಬೇಕಾ?
ಹ್ಞೂ,
ಇಂಥ ಹತ್ರ ಹಿಂಗೆ ಟೆಂಡರ್ ಆಗಿದೆ, ಹಿಂಗೆ ಲೆಟ್ರ್ ಇಂಥ ಜಾಗಕ್ಕೆ ಹೋಗ್ಬೇಕು, ಇಲ್ಲಿ ಇಳಿಸ್ಬೇಕು ಅಂತ ಒಂದು ಲೆಟ್ರ್ ಕೊಡ್ತಾರೆ ತಮಗೆ.
ಇಲ್ಲ, ಕೊಟ್ಟಿಲ್ಲ ಸರ್.
ಮತ್ತು ಇಸ್ಕೊಳ್ಳಿಲ್ಲದಂಗೆ ಹೆಂಗೆ ನಿಲ್ಸಿದ್ರಿ?
ಇಂಥಲ್ಲಿ ಹೋಗ್ರಿ ಅಂತ ಹೇಳಿದ್ರೆ
ಇಸ್ಕೊಳ್ಳಿಲ್ದಂಗೆ ಬಂದು ಹೆಂಗೆ ನಿಲ್ಸಿದ್ರಿ ಅಂತ ಹೇಳ್ತೀನಿ.
ನೀವು ನಾಗನಹಳ್ಳಿಗೆ ಹೋದ್ರೆ ಆ ಕಡೆ ಫ್ರೀ ಐತಿ, ಸ್ಟೇ ಆಗಿಲ್ಲ, ಆ ಕಡೆ ಮಾಡ್ಬೇಕಂತ ಹೇಳಿದ್ರು ಸರ್.
ಏನು ಸ್ಟೇ ಆಗಿಲ್ಲ ಅಂದರು?
ಇದು ಇದು ಸ್ಟೇ ಆಗಿಲ್ಲ, ಇಲ್ಲಿ ಒಂದು ಸ್ವಲ್ಪ ಅರವತ್ತು ಎಪ್ಪತ್ತು ಮೀಟ್ರು ರೋಡು ರೋಡು ಹ್ಞೂ
ಅದೇ ಏನಿದು ಏನಿದು ರೋಡು. ಮತ್ತು ರೋಡು ಕೆಲಸ ಮಾಡ್ಬೇಕಂದಾಗ ಒಂದು ಟೆಂಡರ್ ಕಾಪಿ ಇಲ್ದೇ, ಒಂದು ಗಾಡಿ ಸರ್ಟಿಫಿಕೇಟ್ ಇಲ್ದಾನೆ ಹೆಂಗೆ ತಗೊಂಬಂದಿರಿ ತಾವು?
ಹ್ಞೂ ಅವ್ರ ಓನರ್ ಕಡೆ ಐತೆ, ನಮ್ಮ ಕಡೆ ಇಲ್ಲಲ್ಲ ಸರ್. ನಮ್ಮ ಕಡೆ ಕೊಟ್ಟಿಲ್ಲಲ್ಲ, ನಮ್ಮ ಕಡೆ ಕೊಟ್ಟರೆ ತಾನೇ ತಾಂಬರಕ್ಕೆ ಸಹಿ, ಹೌದಲ್ರಿ?
ಹೌದ್ರಿ, ಓನರ್ ಹೇಳ್ತಾರೆ ಈಗ ಇಲ್ಲೆಲ್ಲ ಫಾರೆಸ್ಟ್ ಅಲ್ರಿ. ಈಗ ಹೇಳೋದು ಕೇಳ್ರಿ, ಈಗ ಫಾರೆಸ್ಟ್ ಆಗದ್ ಬಿಡು ಅಂದ್ರೆ ಆಗದ್ ಬಿಡ್ತೀರಾ?
ಹ್ಞೂ ಹಂಗೆ ಹಂಗೆ ಕೊಡ್ಬೇಕು ಸರ್.
ಹಾಂ, ಮತ್ತೆ ಹೆಂಗೆ ನಿಲ್ಲಿಸ್ತೀರಿ ನೀವು? ವಿತೌಟ್ ಟೆಂಡರ್, ವಿತೌಟ್ ಪರ್ಮಿಷನ್ ಇಲ್ದಂಗೆ ನೀವು ಹೆಂಗೆ ತಂದು ನಿಲ್ಸಿದ್ರಿ ಅಂತ ಹಾಂ ಹೇಳ್ರಿ.
ಅಲ್ಲ, ಈ ರೋಡ್ನಲ್ಲಿ ನಿಲ್ಲಿಸು, ಅವ್ರು ಬ್ಯಾಡ ಅಂದಕ್ಕೆ ನಾನು ತರಿಬಿಟ್ಟಿನಿ. ಅಲ್ಲಿ ಮಿಷನ್ ಸುಧಾ ಇಳಿಸಿಲ್ಲ ಕೆಳಕ, ಕೆಳಗೆ ಮಿಷನ್ ಸುಧಾ ಇಳಿಸಿಲ್ಲಲ್ಲ ನಾನು.
ಬ್ಯಾಡಲ್ರಿ, ಸುಮ್ಮನೆ ಸಮಸ್ಯೆ. ಅವ್ರು ಹೇಳ್ತಿರೋದು ಅವ್ರು ಹೇಳ್ತಿರೋದು ಸುಮ್ಮನೆ
ನಾನು ಇದು ಕೆಳಗೆ ಮಿಷನ್ ಇಳಿಸಿ ನೀನು ಜೋರ್ಕತೆ ಮಾಡಿಯಪ್ಪ ಕೆಲಸ ಅಂದ್ರೆ ಓಕೆನಾ. ನಾನು ಮಿಷನೇ ಕೆಳಗೆ ಇಳಿಸಿಲ್ಲ.
ಕೆಳಗಿಳಿಸಿಲ್ಲ.
ಹ್ಞೂ ಯಾವುದು ಮಾಡ್ಬೇಕಂತ ತಂದ್ವಿ, ಇಲ್ಲಪ್ಪ ಇಲ್ಲಿ ಮಾಡೋಂಗಿಲ್ಲ ಅಂದರು ಸರ್.
ತಂದಿರೋದು ಏನಕ್ಕೆ? ತಂದಿರೋದು ಏನಕ್ಕೆ? ಏ ರಸ್ತೆ ಮಾಡಕ್ಕೆ ತಂದಿದ್ದೀವಿ ತಾನೇ?
ಮಾಡೋಕ್ಕೆ
ಅದಕ್ಕೆ ಹೇಳ್ತಾ ಇರೋದು, ರಸ್ತೆ ಮಾಡಕ್ಕೆ ತಂದಮೇಲೆ ಇದು ಟೆಂಡರ್ ಆಗಿರ್ಬೇಕು, ಇಷ್ಟು ಕೋಟಿ ಅಂತ ಆಗಿರ್ಬೇಕು, ಯಾವಾಗ ಏನಾಗುತ್ತೆ ಏನಾದರೂ ಒಂದು ಕಾಪಿನ ಇಟ್ಕೊಂಡು ಇಟ್ಕೊಂಡು ಬರ್ಬೇಕಲ್ಲ ನೀವು. ಈಗ ಯಾರೋ ಈಗ ಸಾರ್ವ ಇಲ್ಲಿ ಕೇಳ್ತಾರೆ, ಇಲ್ಲಿ ಗ್ರಾಮ ಪಂಚಾಯತ್ ಮೆಂಬರ್ ಬಂದರು, ಇಲ್ಲ ಯಾರು ಸಾರ್ವಜನಿಕರು ಬಂದರು, ಅವ್ರಿಗೆ ತೋರಿಸ್ಬೇಕು ತಾನೇ, ಸ್ಪಷ್ಟೀಕರಣ ಕೊಡ್ಬೇಕಲ್ಲ ನೀವು.
ನಮ್ಮ ಕೈ ಸರ್ ಮತ್ತು ನಮ್ಮ ಕೈಯಾಗ ಕೊಟ್ಟಿಲ್ಲ ಸೂಪ್ರೈಸರ್ ಅಂತ ಹೇಳ್ತಾ ಇದೀವಿ.
ಮತ್ತು ನೀವು ಇಸ್ಕೊಂಬರ್ಬೇಕಂತ ಹೇಳ್ತಿದ್ವಿ.
ನಮ್ಮ ಕೈ ಸೂಪ್ರೈಸರು
ಈಗ ಸುಮ್ಮನೆ ವಿತೌಟ್ ಇನ್ಫಾರ್ಮೇಷನ್, ವಿತೌಟ್ ಡಾಕ್ಯುಮೆಂಟ್ ಇಲ್ದಾನೆ ತಗೊಂಬಂದು ಹಿಂಗೆ ನಿಲ್ಸಿದ್ರೆ ಅವರೆಲ್ಲ ಆತಂಕ ಪಡ್ತಾರೆ ಇಲ್ಲಿ.
ಹೌದು ಸರ್. ಮತ್ತು ಒಂದೇ ಮಾತೆ ಇವ್ರ ಮಗ ಬಂದು ರಾಮಮೂರ್ತಿ ಮಾಡೋಂಗಿಲ್ಲಪ್ಪ ಇಲ್ಲಿ ಕೆಲಸ ಅಂದ್ರೆ ನಾನು ಬೇಡಪ್ಪ ಮಾಡೋದು ಬೇಡ ಅಂತ ಬೇಡ ಅಂತ ತರಿಬಿಟ್ಟು ನಾವು ಹೆಜ್ಜೆ ಸುಧಾ ಇಳಿಸಿಲ್ಲ ಇಲ್ಲಿಗೆ. ಇಲ್ಲಿ ನೋಡ್ತಾ ಇದ್ದೀರಾ ನೀವು?
ಈಗ ಅವ್ರು ಕೇ ಇಲ್ಲ ಅವ್ರು ಕೇಳ್ತಿದಾರೆ, ಟೆಂಡರ್ ಕಾಪಿ ಕೇಳ್ತಿದ್ರೆ ಅವ್ರಿಗೆ ಫೋನ್ ಮಾಡಿ ಇಸ್ಕೊಡ್ರಿ ಅವ್ರಿಗೆ ಸಾರ್ವಜನಿಕರಿಗೆ. ತಮ್ಮ ಹೆಸರು ಹೇಳ್ರಿ.
ರಾಧಾಕೃಷ್ಣ ಅಂತ
ಇಲ್ಲಿ ಏನು ಸಮಸ್ಯೆ ಆಗಿರೋದು,
ಸರ್. ಇಲ್ಲೇನಿಲ್ಲ, ನಕಾಶೆ ಒಂದು ಹತ್ರ ಇದೆ, ಅವ್ರು ರೋಡ್ ಮಾಡ್ತಾ ಇರೋದು ಒಂದು ಒಂದು ಜಾಗದಲ್ಲಿ. ಅದಕ್ಕೆ ನಾವು ಏನಾದರೂ ಕೇಳಿದರೆ ಅವ್ರು ನಮ್ಮನ್ನು ದೌರ್ಜನ್ಯ ಮಾಡಿ ರೋಡ್ ಮಾಡೋಕ್ಕೆ ನೋಡ್ತಾರೆ ಸರ್.
ಯಾವ ರೀತಿ ದೌರ್ಜನ್ಯ ಮಾಡ್ತಾ ಇದಾರೆ ಅಂತೀರಿ?
ಸರ್ ಅದೇನಿಲ್ಲ, ನಕಾಶೆ ಕೇಳಿದರೆ ನೀವೆಲ್ಲಿ ನೀವು ಎಲ್ಲಿ ತಂದಿರಿ, ಏನಾಗಿದೆ ನಿಮ್ಮದು ಏನಂತ ಕೇಳ್ತಾರೆ ಸರ್. ಕೇಳಿದಾಗ ನಮ್ಮದು ನೋಡಿರಿ, ಅದ್ರ ಅದ್ರ ಪ್ರಕಾರ ಏನು ಪ್ರಕಾರ ಇದೆ ಅದ್ರ ಪ್ರಕಾರ ಮಾಡಿ, ನಾವು ಬೇಡ ಅಂತ ಹೇಳಲ್ಲ ಸರ್.
ಈಗ ಎಷ್ಟು ವರ್ಷದಿಂದ ಉಳುಮೆ ಮಾಡ್ತಾ ಇದ್ರಿ ಇಲ್ಲಿ?
ಸರ್ ನಾವು ಹೆಚ್ಚು ಕಡಿಮೆ ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಮಾಡ್ತಾಯಿದ್ದೀವಿ sir, more than thirty years sir.
ಹ್ಞೂ ಈಗ ಅವರು ಕಂದಾಯ ಇಲಾಖೆಯವ್ರು ಏನಾದರೂ ಬಂದಿದ್ರೆ ಈ ಕಡೆ?
ಅವ್ರು ಬಂದಾರೆ ಸರ್, ಬಂದರೂ ಕೂಡ ಅವರು ಅದೇ ರಾಂಗ್ ಇನ್ಫಾರ್ಮೇಷನೇ ಕೊಟ್ಟಿದ್ದಾರೆ ಸರ್. ಅವರು ರಾಜಕೀಯ ವಿಚಾರವಾಗಿ ಅದು ಇರಬಹುದು, ಅಥವಾ ಅವರೊಂದು ಅವ್ರದ್ದೇನು ತಿಳಿದಿದೆ ಗೊತ್ತಿಲ್ಲ.
ಯಾವ ಥರ?
ನಮ್ಮ ಪ್ರಕಾರ ಅವ್ರು ಹೇಳ್ತಾ ಇಲ್ಲ ಸರ್. ನಮ್ಮ ಪ್ರಕಾರ ನಾವು ಕೊಟ್ಟಿದ್ದೀವಿ, ಅವ್ರ ಪ್ರಕಾರ ಅವ್ರು ಕೊಡ್ತೀವಿ ಕೊಟ್ಟಿದ್ದಾರೆ. ಅದಾಗಿ ಅವರ ಅವ್ರ ಪ್ರಕಾರ ನಾವೇನಾದರೂ ಕೇಳಿದಾಗೆ ಅವ್ರು ನಮಗೇನು ಉತ್ತರನೇ ಕೊಡ್ತಾ ಇಲ್ಲ. ದಾಖಲಾತಿ ಕೇಳ್ತಾ ಇದ್ದೀವಿ, ದಾಖಲಾತಿನೂ ಕೊಡ್ತಾ ಇಲ್ಲ. ನಮ್ಮ ದಾರಿಗೆ ಏನಾದರೂ ಬೇಕು, ನಮ್ಮ ದಾರಿಗೆ ಇದೇ ದಾರಿಗೆ ಮಾಡ್ತಾ ಇದ್ದೀವಿ ಅಂತ ಗೊತ್ತಾದರೆ ಅವರು ಅದಕ್ಕೊಂದು ಆದೇಶ ಬೇಕಲ್ವಾ, ಅಟ್ಲೀಸ್ಟ್ ನಮಗೆ ನೋಟಿಸ್ ಕೊಡಬೇಕಲ್ವಾ. ಮತ್ತು ಯಾವುದೂ ಇಲ್ದಂಗೆ ಮಾಡ್ತಿದ್ದಾರೆ ಸರ್, ದೌರ್ಜನ್ಯ ಸರ್ ಇದು.
ನೀವೇನಾದರೂ ಪಿ ಡಬ್ಲ್ಯೂ ಡಿ ಇಲಾಖೆಗೆ ಹೋಗಿ ಇದೇ ಟೆಂಡರ್ ಆಗಿದೆ ಅಂತ ಕೇಳಿದಿರಾ?
ಟೆಂಡರ್ ಇಲಾಖೆ ಕೇಳಿದ್ವಿ ಸರ್, ಇಲ್ಲ ಅಂತೇಳಿ ಕೇಳಿದ್ರೆ ಅವ್ರು ಹೇಳ್ತಾ ಇಲ್ಲ ಸರ್. ಅವ್ರದ್ದೇ ಅವ್ರದ್ದೇ ಆದಂಥ ಶೈಲಿಯಲ್ಲಿ ಮಾತಾಡ್ತಾರೆ ಸರ್.
ನೀವೇನಾದರೂ ರೈಟಿಂಗೆಲ್ಲ ಏನಾದರೂ ಕೊಟ್ಟಿದ್ರೆ?
ರೈಟಿಂಗಲ್ಲಿ ಕೊಟ್ಟಿದ್ದೀವಿ ಸರ್.
ಕೊಟ್ಟಿದ್ರಿ, ಅದಕ್ಕೆ ನಿಮಗೆ ಮಾಹಿತಿ ಕೊಟ್ಟಿಲ್ಲ.
ಹೌದು ಸರ್, ಕೊಟ್ಟಿಲ್ಲ ಸರ್.
ಯಾಕೆ ಈ ಥರ ಮಾಡ್ತಾರಂತ
ಅದು ಅವರಿಗೆ ಗೊತ್ತು ಸರ್, ನಾವೇನು ಮಾಡೋಕ್ಕಾಗಲ್ಲ ಸರ್. ಈಗ ಅದು ನಮ್ಮನ್ನು ಯಾರಾದರೂ ಸ್ಪಂದನೆ ಮಾಡಿ ಬಂದು ಯಾರಾದರೂ ಅಧಿಕಾರಿಗಳು, ತಹಶೀಲ್ದಾರ್ ಆಗಿರ್ಬೋದು, ಎ ಡಬ್ಲ್ಯೂ ಆಗಿರ್ಬೋದು, ಅಥವಾ ಒಂದು ನಮ್ಮ ಏರಿಯಾ ಎಸ್ ಐ ಆಗಿರ್ಬೋದು, ಯಾರೇ ಆಗಿರಲಿ ನಮ್ಮನ್ನು ಕುಂದಿರಿಸಿ ಈ ಥರ ಒಂದು ಏನಾದರೂ ಮಾಡಬೇಕಲ್ಲ ಸರ್, ಮಾತಾಡ್ಬೇಕು.
ನಿಮ್ಮನ್ನು ಕುಂದಿರಿಸಿ ಮಾತಾಡಿದ್ರೆ ನೀವು ಕೊಡೋಕೆ ರೆಡಿ ಇದ್ದೀರಾ?
ಆದರೆ ನೋಡೋಣ ಸರ್, ಅದು ಅವರು ಪದ್ಧತಿ ಪ್ರಕಾರ ಏನೈತೆ ಅದನ್ನ ಮಾಡ್ದ ಮಾಡೋದಿಲ್ಲ ಅಂದಾಗ ನಮ್ಮ ಜನಕ್ಕೂ ಅನುಕೂಲಕ್ಕೆ ಆಗ್ತದಂದರೆ ಅವರು ನಮ್ಮ ಜಾಗನ ಅವ್ರ ಕಡೆಗೆ ಇದು ಮಾಡ್ಕೊಂಡು ಕೊಟ್ಟರೆ ಅದು ಅದೇನು ಪರಿಹಾರ ಏನು ಕೊಡಬೇಕು ಅದನ್ನ ಕೊಟ್ಟರೆ ನಾವು ಬಿಡ್ತೀವಿ ಸರ್, ಬೇಡ ಅನ್ನಲ್ಲ.
ಈಗ ನಿಮ್ದು ಎಷ್ಟು ಎಕರೆ ಇದೆ ಇಲ್ಲಿ?
ಸರ್ ಸುಮಾರು ಒಂದು ಎರಡು ಎಕರೆ ಎರಡೂವರೆ ಎಕರೆ ಇದೆ ಸರ್. ನಾನು ಸಣ್ಣ ರೈತ ಸರ್. ಮತ್ತು ಅದರಲ್ಲೇ ಅದೆಲ್ಲ ಹೋದರೆ ನಾನು ಹೆಂಗೆ ಬದುಕೋದು ಹೆಂಗೆ ಸರ್? ಈಗ ತಮ್ಮದೇ ನಡೀತದಂತೇಳಿ ತಾವೇ ಮಾಡ್ಕೊಂತ ಹೋದರೆ ನನ್ನಂಥ ರೈತ ಬದುಕೋದು ಹೆಂಗೆ ಸರ್?
ಈಗ ಡಿ ಸಿ ತಹಸೀಲ್ದಾರ್ ಹತ್ರ ಏನಾದರೂ ಹೋಗಿದ್ರೆ ಏನು ಹೇಳಿದ್ರು?
ಹೋಗಿದ್ದೀವಿ ಸರ್. ಅವರು ಅದನ್ನೇ ಹೇಳ್ತಾ ಇದ್ದಾರೆ ಸರ್, ಏ ಹೆಂಗೋ ಅನುಕೂಲ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ರಿ ಅಂತ ಹೇಳ್ತಿದ್ದಾರೆ ಸರ್. ಯಾರೂ ಬಂದಿಲ್ಲ ಸರ್. ಯಾರು ಪ್ರತಿಯೊಂದು ಯಾರೇ ಆಗಲಿ ಒಂದು ಅದಕ್ಕೊಂದು ಪ್ರಕ ಅದ್ರ ಪ್ರಕಾರ ಹೋದರೆ ನಾವೇನಾದರೂ ಒಂದು ಮಾತಾಡ್ಬೋದು ಸರ್. ಅವ್ರು ಏನಿಲ್ಲ ಸರ್, ಡೈರೆಕ್ಟ್ ದೌರ್ಜನ್ಯನೇ ಮಾಡ್ತಾರೆ ಸರ್.
ಇನ್ನೊಬ್ರು ನಿಮ್ಮನ್ನ ಕೂರಿಸಿ ಯಾವ ಅಧಿಕಾರಿ ಇಲ್ಲಿವರೆಗೂ ಮಾತಾಡಿದ್ರ ಮಾತಾಡಿಲ್ಲ?
ಸರ್ ತಹಶೀಲ್ದಾರು ಬಂದಿದ್ರು ಸರ್. ಹಿಂಗೆ ಹಿಂಗೆ ನಾವು ಅರ್ಜಿ ಕೊಟ್ಟಿದ್ದೀವಿ ಯಾರಿಗೆ? ತಹಶೀಲ್ದಾರಿಗೆ. ನಕಾಶೆ ಎಲ್ಲಿದೆ ಅಲ್ಲಿ ಹೋಗ್ರಿ ಸರ್, ನಮ್ಮ ನಮ್ಮ ಹೊಲ್ದಾಗ ದಾರಿ ಇಲ್ಲ ಅಂತ ನಾವು ಅಡ್ವಾನ್ಸ್ ಕೊಟ್ಟಿದ್ದೀವಿ ಸರ್. ಈ ಈ ರೋ ರಸ್ತೆ ಬಗ್ಗೆ ಹತ್ತೊಂಬತ್ತು ನೂರ ಹದಿನೇಳು ಎರಡು ಸಾವಿರದ ಹದಿನೇಳು ಇಸ್ವಿನಲ್ಲಿದ್ದು ಕೂಡ ಕೋರ್ಟ್ನಲ್ಲಿ ಕೇಸ್ ನಡೀತದೆ sir. Case number O S number ತೊಂಬತ್ತೊಂಬತ್ತು ಸರ್. ನಾವು ಯಾಕೆ ಹೋಗಿದ್ದೀವಿ? ನೀವು ನಕಾಶೆಯಲ್ಲಿ ಎಲ್ಲಿದೆ ಅಲ್ಲಿ ಹೋಗ್ರಿ ಸರ್, ನಾವು ಬಡ ಬಡ ರೈತರು, ನಾವು ಕೊಡೋಕ್ಕಾಗಲ್ಲ, ನಾವೇನೀಗ ಅಡ್ಡಾಡೋಕ್ಕೆ ನಾವು ಬಿಟ್ಟಿದ್ದೀವಿ, ನಾವು ಇಲ್ಲ ಅಂತ ಮಾತಾಡೋಕ್ಕಲ್ಲ, ಹಂಗೆ ಹೋಗ್ರಂತೆ ನಾವು ಕೋರ್ಟ್ನಾಗಿದ್ದೀವಿ ಸರ್. ಅದನ್ನು ಹೇಳಿದ್ರು ಕೂಡ ತಹಶೀಲ್ದಾರು ಬಂದು ನೋಡಿ ಎಲ್ಲಿದೆ ಅಂತ ಆ ಕಡೆ ಹೋಗಿ ತೋರಿಸಿ ಸರ್. ತೋರಿಸಿದ ಮೇಲೆ ಅವರು ಮ್ಯಾಪ್ ನೋಡಿದ್ರು. ಮ್ಯಾಪ್ ನೋಡಿದ್ಮೇಲೆ ಅಲ್ಲಿದ್ದ ಇಲ್ಲಿವರೆಗೆ ನಮ್ಮ ಹತ್ರ ಏನಿಲ್ಲ ಸರ್. ಏನು ಮಾತಾಡೋಕೆ ಹೋದ್ರು ಕೂಡ ಸುಮ್ಮನೆ ಎದ್ದು ಅದೇ ಹೋಗ್ತಾರೆ ಸರ್. ನಾವು ಏನು ಮಾಡೋಕ್ಕಾಗತ್ತ? ಅದಲ್ದ ಈ ಟೆಂಡರ್ ಆದ್ಮೇಲೆ ನಾವು ಯಾವುದೋ ಸ್ಟೇ ಆರ್ಡರ್ ತಂದೀವಿ ಸರ್. ನಮಗಿದೆಲ್ಲ ಗೊತ್ತಾಗಿ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾರಂತ ಗೊತ್ತಾದ್ಮೇಲೆ ಕೂಡ ಸ್ಟೇ ಆರ್ಡರ್ ತಂದಮೇಲೆ ಕೊಟ್ಟರೆ ನಮ್ಗೆ ಯಾವುದೂ ಸ್ಪಂದನೆ ಮಾಡ್ತಾಯಿಲ್ಲ ಸರ್. ಯಾವುದೋ ಗೊತ್ತು ನಂಗೆ ಇದೇ ತಿಂಗಳು ಹದಿನೇಳನೇ ತಾ ಹದಿನಾರನೇ ತಾರೀಕು ತಹಶೀಲ್ದಾರು ಸರ್ವೇರು ಬಂದು ನಮ್ಮ ಹೊಲದಲ್ಲಿ ಎಷ್ಟು ನೂರ ಹತ್ತು ನೂರ ಆರು ಆ ಸರ್ವೆ ನಂಬರ್ನಲ್ಲಿ ಬಂದು ನಾವೇನು ಸರ್ ನಮ್ಮ ಹೊಲದಲ್ಲೇ ನೀರು ಡೈವರ್ಟ್ ಮಾಡಿದ್ದೀವಿ ಹಳ್ಳಕ್ಕೆ, ನಾವು ಹಳ್ಳದ ಆ ಕಡೆಗೆ ಅಲ್ಲಿ ಬಿಟ್ಟಿದ್ದೀವಿ. ಅಯ್ಯ ಅದು ಹೆಂಗೆ ಬಿಟ್ಟರೆ ಹೆಂಗೆಲ್ಲ ಬೀಳುತ್ತೆ ಆಯ್ತು ಸರ್. ಅವರು ಜಮೀನು ನಾವು ವಿಲೇಜ್ ಅಕೌಂಟ್ರು ಕೂಡ ಹೇಳ್ಬಿಟ್ಟಿವಿ ಸರ್. ಆ ನಿಮ್ಮ ಹಳ್ಳ ನಿಮಗೆ ಬಿಟ್ಟು ಬಿಡ್ತಪ್ಪ, ನಮಗೂ ತೊಂದರೆ ಆಗತ್ತೆ ಅಂತ ಹೇಳಿದ್ವಿ. ಬಂದು ನಮ್ಮ ಕಲ್ಲುಗಳೆಲ್ಲ ತಿರುಗಾಡಿ ಅಲ್ಲಿ ನೋಡಿ ಎಲ್ಲಿ ಹಳ್ಳ ಐತೋ ಅವೆಲ್ಲ ನೋಡಿ ನಮ್ಮ ಮಕ್ಕಳನ್ನ ಎದುರಿಸಿ ನಮ್ಮ ಜನನ ಎದುರಿಸಿ ನಿಮ್ಮನ್ನು ಅರೆಸ್ಟ್ ಮಾಡಿಬಿಡ್ತೀವಿ, ಕೇಸ್ ಮಾಡ್ತು ಅಂತೇಳಿ ತಹಶೀಲ್ದಾರ್ ಹೇಳಿದೆ. ಮಾಡಲಿ ಸರ್, ಅಟ್ಲೀಸ್ಟ್ ನಮಗೆ ನೋಟಿಸ್ ಕೊಟ್ಟು ಬರ್ಬೇಕು. ತಿರ್ಗಾ ಅಶೋಕ್ ಜೇಯಿ ಯಾರು ಅಶೋಕ್ ಜೇಯಿ ಕೃಷ್ಣ ನಾಯ್ಕ ಇವ್ರನ್ನ ಕೇಳಿ ಸರ್, ಒಂದು ಸರ್ ಇಲ್ಲಿ ಸರ್ವೆ ಮಾ ಇಲ್ಲಿ ಬಂದು ಸರ್ವೇರ್ನ ಅಂತ ಕರ್ಕೊಂಬಂದರು, ಕೊಡ್ರಪ್ಪ ನಮ್ಗೆ ನೋಟಿಸ್ ಕೊಟ್ಟು ಬರ್ರಿ ಅಂದ್ರು. ಆ ನೋಟಿಸ್ ಕೂಡ ಕೊಡ್ದಂಗೆ ಹೇಗೆ ನೀವು ಯಾರು ಕೇಳಕ್ಕೆ ನನ್ನ ಅಂದರು. ಅವನು ಅಶೋಕ್ ಜೇಯಿ, ಏ ನೀನು ಯಾರು ರೀ, ತಹಶೀಲ್ದಾರ್ ಇದ್ರೆ ಸಾಕು ನಾವು ಹಂಗೆ ಹೊಡಿತೀವಿ, ಇಲ್ಲಿ ಪಟ್ಟ ಭೂಮಿ ಬಿಟ್ಟ ಭೂಮಿ ಯಾವುದೂ ಇಲ್ಲ ನಮಗೆ ಅಂತ ಅಂದರು. ಆ ಅಂದಾಗೆ ಆ ಕಡೆ ನಮ್ಮ ಜನಗಳೆಲ್ಲ ಹಂಗೆ ಯಾರೋ ಎಸ್ ಐ ಯಾರೋ ಇತ್ತು ಸರ್, ಯಾರೋ Chonur P S I Revani Siddaiah ಇವರು, ನಾವು ಕೇಳಿದರೆ ನೀವು ಯಾರು ನಮಗೆ ಕೇಳೋಕೆ ಡಿ ಸಿ ಆರ್ಡ್ರ್ ಐತಂತ ನಮ್ಮ ಜನನೆಲ್ಲ ಬೆದರಿಸ್ಯಾರ ಸರ್. ನಮ್ಮ ಜನನ ಬೆದರಿಸಿ ಇವ್ರನ್ನ ಕೇಳಿದರೆ ಏನಾದರೂ ಪರಿಹಾರ, ಏ ಇನ್ನೇನು ಪರಿಹಾರ ಕೊಡ್ತೀಯ, ಒದಿತೀನಿ ನೋಡ್ರಿ, ಡಿ ಸಿ ಆರ್ಡ್ರ್ ಐತೆ ನನ್ನ ಕೈಯಾಗ.
ಅಲ್ಲ, ಡಿ ಸಿ ಆರ್ಡರ್ ಏನಾದರೂ ತೋ ನೀವು ತಾವೇನಾದ್ರು ಕೇಳಿದ್ರ ಅವ್ರ ಹತ್ರ?
ಹಾಂ ಕೇಳಿದ್ವಿ, ಡಿ ಸಿ ಆರ್ಡ್ರ್ ಕೇಳಿದ್ವಿ, ತಹಶೀಲ್ದಾರ್ ಆರ್ಡ್ರ್, ಏಯ್ ನಿನಗೆ ಹೆಂಗೆ ಕೊಡ್ಬೇಕು, ನೀನು ಮುಚ್ಕೊಂಡಿರ್ಬೇಕಂತ ನನ್ನೇ ಬೆದರಿಸ್ಯಾನ ಸರ್.
ಕೇಳಿ ಏನು ಏನಂದ್ರು?
ಫೋನ್ಯಾಗ ನನ್ನೇ ಬೆದರ್ಸ್ಯಾನೆ. ಇವ್ರು ಇವ್ರನ್ನ ಸರ್ ಇಲ್ಲಿ ನಾಗೇಂದ್ರಪ್ಪ ಅಂತ ಇವರು ಇವ್ರನ್ನ ಹಂಗಂಗ ಓಡೋಂಗ ನಿನ್ನ ಅರೆಸ್ಟ್ ಮಾಡಿ ನಿನ್ನ ಎತ್ಕೊಂಡು ಒಳಗೆ ಹಾಕ್ತಂತ ಕೂಡ ಬೆದರ್ಸಾರ ಸರ್. ಗಂಡ ಹೆಂಡ್ತಿ ಇವ್ರಿದ್ರೆ ಇರೋದು ಎಷ್ಟೊತ್ತು ಭೂಮಿ ನಾಲ್ಕು ಎಕರೆ ಇದೆ ಸರ್. ಬೋರ್ ಹಾಕ್ಸಿದಾರ.
ನೀವು ನಿಮ್ಗೆ ಎಷ್ಟು? ಹ್ಞೂ
ಮತ್ತು ನಮ್ಮವು ಇದಾವೆ ಸರ್. ನಾವು ಎಷ್ಟು ಹೇಳಿದ್ರು ನಾವು ಕೇಳಿದ್ರು ಅವ್ರು ಕೇಳಿದಂಗೆ ನಮ್ಮೇಲೆ ದೌರ್ಜನ್ಯ. ತಹಸೀಲ್ದಾರ್ ಹೆಚ್ಚಿಗೆ ಮಾತಾಡಲ್ಲ ಸರ್, ಮಾತಾಡಿ ಸುಮ್ಮನೆ ಆಗಿಬಿಡ್ತಾರೆ. ಮತ್ತು ಇಷ್ಟೆಲ್ಲ ಹೋಗಿದ್ದೀವಿ ಸರ್ ಡಿ ಸಿ ಹತ್ರ ಹೋಗಿ ನಮ್ಮ ಜಮೀನಿಗೆ ನೀವು ನಾವು ಅಕ್ವಿಷನ್ ಮಾಡ್ಕೊಂಡು ಕೊಟ್ಟರೆ ನಾವು ಕೊಡ್ತೀವಿ ಅಂತ ಕೂಡ ಹೇಳಿದೀವಿ ಸರ್. ಅಲ್ಲೇನ ಹೋಗ್ರಿ, ದುಡ್ಡು ಕೊಡೋದ ನಮ್ಮಲ್ಲಿ ಕೊಟ್ಟು ಮಾಡ್ಕೊಂಡು ನಮಗೂ ತೊಂದರೆ ಇಲ್ಲ, ನಮಗೂ ರಸ್ತೆ ಬೇಕು.
ಈಗ ನಿಂತ್ಕೊಂಡಿದ್ರಲ್ಲ ಇದೇ ರಸ್ತೆಗೆ ನಿಮಗೆ ಪರಿಹಾರ ಕೊಟ್ಟರೆ ನಿಮ್ಗೆ ಓಕೆನಾ?
ಪರಿಹಾರ ನಮಗೆ ಏನು ಕೊಡ್ಬೇಕಾ ಸರ್? ಅವ್ರಿವ್ರು ಕೊಟ್ರಂತ ನಮಗೆಲ್ಲ ಸರ್. ಸರ್ಕಾರಲಿದ್ದ ಏನು ಬರ್ಬೇಕು ಅವ್ರು ಕಲ್ಲು ಹಾಕಿಬಿಡ್ಲಿ ಸರ್, ಅದೇ ಕೆಲಸ ಕಿರಿಕಿರಿ ಆಗಬಾರ್ದು ನಮಗೆ. ಕಲ್ಲಾಗಿ ಈಗ ಏ ಇಲ್ಲಿ ಏ ಖರಾಬ್ ಐತೆ ಅಂತಾರ ತಹಸೀಲ್ದಾರ್, ಖರಾಬ್ ಐತಂತ ನಮ್ಮ ಜನಗಳು ಬೆದರ್ಸ್ಯಾನ. ಖರಾಬ್ ಇದ್ರೆ ನೋಡಿ ಕಲ್ಲು ಹಾಕ್ಲಿ ಸರ್. ಗುಡ್ಡಿದೆ ಎಲ್ಲಿ ಬೇಕಾದ್ರೆ ಅಲ್ಲೇ ಗುಡ್ಡಿದ್ದು ತಗಲ್ಲ ಅವರು. ನಮ್ಮ ಜ ನಮ್ಮ ಜಮೀನುಗಳು ನಮ್ಮ ಗ್ರಾಮದ ಏನು ಕನಕಾಪುರ ನಮ್ದೇನಿದೆ ಅಲ್ಲ ಸರ್, ಖರಾಬು ಖರಾಬಿದ್ದ ಜಾಗದಾಗನೇ ನಾವು ಭೂಮಿಗಳು ಮಾಡೋದು ಸರ್. ಈಗೆಲ್ಲ ಮಾಡ್ಯಾರ ಸರ್, ಪಟ್ಟ ಕೊಡ್ದಂಗೆ ಎಲ್ಲ ಖರಾಬು ಖರಾಬ್ ಅಂತ ಇವರೇ ಸರ್ಕಾರದವ್ರು ಮಾಡಿಬಿಟ್ಟಾರ. ಆದರೆ ನಮ್ಮ ನಮಗೆ ನಾಳೆ ನಾವು ಜೀವನ ಮಾಡೋದು ಹೆಂಗೆ? ಅದಕ್ಕೆ ಬಂದು ಏ ಅಲ್ಲೈತೆ ಅಲ್ಲಿ ಒಂದು ಸ್ವಲ್ಪ ಅಳತೆ ಮಾಡೋದು ಹಂಗೆ ಹೋಗೋದು ಅದನ್ನೇ ನಮ್ಗೆ ನೋಡಿ ಎಲ್ಲ ಇವರು ಯಾವ್ದು ಸರ್ ರಿಟ್ಟಿರೋ ಜಾಗದಲ್ಲೇ ಹಂಗೆ ಹೋಗೋದು, ಜನ ಏನು ಕಾಯುತ್ತೆ ಹಂಗೆ ಓಡೋಗೋದು, ಹಂಗೆಲ್ಲ ಮಾಡಿದ್ದಾರೆ ಸರ್. ಯಾವುದು ಇಂಟಿಮೇಷನ್ ಇಲ್ದಾಗ ಇವತ್ತು ನಾನು ಸರ್ವೆ ಆಫೀಸ್ನಾಗ ಹೋಗಿ ಸರ್ವೇರ್ನ ಕೇಳಿದರೆ ಏ ನಾವು ಹಂಗೆಲ್ಲ ರೇಟಿಂಗ್ ನಾವು ಕೊಡೋಕೆ ಬರೋದಿಲ್ಲ, ತಾ ಸಾಹೇಬ್ರು ಕರೆದಿದ್ರು ನಾವು ಬಂದೀವಿ.
ಅಣ್ಣ ಎಲ್ಲಿದೆ ತೊಗೊಂಬಿಡೋಣ, ಎಲ್ಲಿದೆ? ಹಾಂ.
ಅದನ್ನೆಲ್ಲ ಮಾಡ ಸರ್ವೆ ಇಲ್ದಂಗೆ ಅಲ್ಲಿ ಏನೋ ಬೇರೆ ಕೊನೆವರೆಗೆ ಅವ್ರು ಹೆಂಗ್ ರೋಡ್ ನೋಡಿದಾರೆ ರೋಡ್.
ಎಲ್ಲ ಮಾತಾಡ್ಬೋದಾ? ಬೇಡ.
ನಿಲ್ಲಿಸ್ಲಾ? ಬೇಡ. ಇದು ಲೆಕ್ಕ ಹಾಕ್ರ ಅವರು.